ಉದಾಹರಣೆ. ಸ್ವರ ಯಾವುದು? ಫಸ್ಟ್ ಸ್ವರ ಬಂದು ಆ. ಆದ ಸ್ವರ ಚಿಹ್ನೆ ತಲೆಕಟ್ಟು. ತಲೆಕಟ್ಟು ಬರೆಯೋದು ಈ ರೀತಿ. ಏನಂತ ಕರಿತೀವಿ ಆ ಸ್ವರ ಚಿಹ್ನೆಗೆ? ತಲೆಕಟ್ಟು. We call it as ತಲೆಕಟ್ಟು for ಆ ಸ್ವರ, ಆ vowel sign. So I am taking ka letter as an example. Let's see how to write. ಕ, this sign ತಲೆಕಟ್ಟು, ಕಾಗೆ ತಲೆಕಟ್ಟು ಕ. ಎರಡನೇ ಅಕ್ಷರ ಬಂದು ಆ, ಸೆಕೆಂಡ್ ಒನ್ ಆ. ಆದ ಸ್ವರ ಚಿಹ್ನೆ ಇಳಿ. ಹೀಗೆ ಬರೆಯೋದು ಇಳಿ. ಏನಂತ ಕರಿತೀವಿ? ಇಳಿ. ಇದರ ಹೆಸರು ಬಂದು ಇಳಿ. ಈಗ ಕಾಗೆ ಹೇಗೆ ಬರೆಯೋದು? ಕ, ಈ ಸ್ವರ ಸಂಕೇತ ಹಾಕಿ ಇಳಿ, ಕಾಗೆ ಇಳಿ ಕ. ಮೂರನೇ ಅಕ್ಷರ ಇ, ಥರ್ಡ್ ಒನ್ ಇ. ಈದ ಸ್ವರ ಚಿಹ್ನೆ ಬಂದು ಗುಡಿಸು. ಹೇಗೆ ಬರೆಯೋದು? ಹೀಗೆ ಬರೆದು ಗುಡಿಸು. ಕಾಗೆ ಹೇಗೆ ಬರೆಯೋದು? ಕ ಅಕ್ಷರ, ಈ ಸ್ವರ ಸಂಕೇತ ಹಾಕಿ ಕಿ. ಕಾಗೆ ಗುಡಿಸು ಕಿ. ನಾಲ್ಕನೇದು ಈ, ಫೋರ್ತ್ ಒನ್ ಈ. ಈದ ಸ್ವರ ಸಂಕೇತ ಗುಡಿಸಿನ ದೀರ್ಘ. ಹೇಗೆ ಬರೆಯೋದು? ಇದು ಗುಡಿಸು, ಅದಕ್ಕೆ ದೀರ್ಘ ಹಾಕಬೇಕು. ಇದು ಈ ಸೈನು ಬಂದು ದೀರ್ಘ. ಕನ್ನಡದಲ್ಲಿ ಈ ತರ ಸೈನ್ ಅನ್ನ ನಾವು ದೀರ್ಘ ಅಂತ ಕರಿತೀವಿ. We call it as ದೀರ್ಘ. This sign ಗುಡಿಸಿನ ದೀರ್ಘ. ಈ ಸ್ವರ ಸಂಕೇತ ಗುಡಿಸಿನ ದೀರ್ಘ. ಹೇಗೆ ಬರೆಯೋದು? ಕ ಅಕ್ಷರ, ಕಿ ಫಸ್ಟ್ ಬರೆದು ಅದಕ್ಕೆ ದೀರ್ಘ ಹಾಕಿದ್ರೆ ಗುಡಿಸಿನ ದೀರ್ಘ. ಕಾಗೆ ಗುಡಿಸಿನ ದೀರ್ಘ ಕೀ. ನೆಕ್ಸ್ಟ್ ಬಂದು ಐದನೇದು ಉ, ಫಿಫ್ತ್ ಲೆಟರ್ ಉ. ಊದ ಸ್ವರ ಸಂಕೇತ ಕೊಂಬು. ಈ ರೀತಿ ಬರೆಯೋದು ಮುಂದೆ ಕೊಂಬು, ಊದ ಸ್ವರ ಸಂಕೇತ. ಕ ಅಕ್ಷರದ ಜೊತೆ ಹೇಗೆ ಬರೆಯೋದು? ಕ ಬರೆದು ಅದಕ್ಕೆ ಕೊಂಬನ್ನ ಕೊಡಬೇಕು ಈ ಸ್ವರ ಸಂಕೇತ ಹಾಕಿ. ಕಾಗೆ ಕೊಂಬು ಕು. ನೆಕ್ಸ್ಟ್ ಉ, ಸಿಕ್ಸ್ತ್ ಒನ್ ಉ. ಊದ ಸ್ವರ ಸಂಕೇತ ಕೊಂಬಿನಿಳಿ. ಕೊಂಬಿ ನಿಳಿ ಹೇಗೆ ಬರೆಯೋದು? ಹೀಗೆ ಬಂದು ಹೀಗೆ. ಕ ಅಕ್ಷರದ ಜೊತೆ ಬರೆಯುವಾಗ ಕ ಮತ್ತೆ ಈ ಸ್ವರ ಸಂಕೇತ ಹಾಕಿ ಕೊಂಬಿನಿಳಿ ಕೂ. ಕಾಗೆ ಕೊಂಬಿನಿಳಿ ಕೂ. ನೆಕ್ಸ್ಟು ರು. ರೂದ ಸ್ವರ ಸಂಕೇತ ಒಟ್ರು ಸುಳಿ. ಒಟ್ರು ಸುಳಿ. ಕಾಗೆ ಹೇಗೆ ಬರೆಯೋದು? ಕ, ಅದಕ್ಕೆ ಈ ಸ್ವರ ಸಂಕೇತ ಒಟ್ರು ಸುಳಿ ಸ್ವರ ಸಂಕೇತ ಹಾಕಿ ಹೀಗೆ. ಉಚ್ಚಾರಣೆ ಬಂದು ಕ್ರೂ. ಕಾಗೆ ಒಟ್ರು ಸುಳಿ ಕ್ರೂ.